ಬೆಂಗಳೂರಿಗೆ ಹೋದ್ರು MLA 11:30ಗೆ ಸಿಗ್ತಿದ್ರ?
ನಾವು ತಿಂದಿಲ್ಲ ಸರ್.
ಮೊದಲಿರೋ MLA 11:30ಗೆ ಬೆಂಗಳೂರಿಗೆ ಹೋದ್ರೆ CM appointment ಇದೆ.
ನಾವು ತಿಂದಿಲ್ಲ.
ಇಲ್ಲ, ನಾವು ಎದ್ದೇ ಇಲ್ಲ ಫೋನ್.
ಅಲ್ಲಿ ಅವರು ಮೊದಲು CM appointment ಇದೆ ಅಂತ 11:30ಗೆ ಮೊದಲು ಹೋಗೋರಲ್ಲ. ಮೊದಲು ಯಾರೋ ಒಬ್ರು MLA ಇದ್ರು, ಅವ್ರನ್ನ ಮೀಟ್ ಮಾಡೋಕ್ಕೆ ಹೋದ್ರೆ ನಾನು 4:30 5ಕ್ಕೆ IBL ಇರ್ತೀರಲ್ಲ, ನಮಗೂ CM ಪರಿಚಯ ಅಲ್ವಾ? ನಾವು ಡೈಲಿ CM ಮನೆ ಹತ್ರ ಹೋದರೆ ನಮ್ಮನ್ನು ಯಾರೂ ಬರಬೇಡ ಅನ್ನಲ್ಲ. ಆದರೆ ಮೊದಲ ಶಾಸಕರು ಜನ ಕೆಳಗಡೆ ವೆಯ್ಟ್ ಮಾಡಿದ್ರೆ 11 ಗಂಟೆಗೆ ಇಳಿದು CM ಕರೆದ್ರು, DCM ಕರೆದ್ರು, ಹೋಮ್ ಮಿನಿಸ್ಟರ್ ಕರೆದ್ರು ಅಂತ ಕಾರಲ್ಲಿ ಹೊರಟೋಗೋರು.
ಆದರೆ ನೀವು ನಿದ್ದೆ ಮಾಡ್ತಾ ಇಲ್ಲ, ಬೇರೆಯವ್ರನ್ನ ನಿದ್ದೆ ಮಾಡಕ್ ಬಿಡ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, BJP ಅವ್ರನ್ನ ನಾನು ನಿದ್ದೆ ಮಾಡೋಕ್ಕೆ ಬಿಡಲ್ಲ. ನಾನು ನನ್ನ BJPಯಲ್ಲಿ ನನಗೆ ತುಂಬ ಇಷ್ಟವಾಗುವ ಸ್ನೇಹಿತರು ವಿಜಯೇಂದ್ರ ಅವರು, ಯತ್ನಾಳ್ ಅವರು, ಆರ್ ಅಶೋಕ್ ಅವರು, ಪ್ರಹ್ಲಾದ್ ಜೋಶಿ ಸಾಹೇಬರು, ಪ್ರತಾಪ್ ಸಿಂಹ ಅವರು. ಪ್ರತಾಪ್ ಸಿಂಹಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಅಂದರೆ 4 ಡಿಫಮೇಷನ್ ಕೇಸ್ ಹಾಕಿದ್ದಾರೆ ನನ್ನ ಮೇಲೆ. ನನ್ನ ಜೊತೆ ಡಿಬೇಟಿಗೆ ಬಾರಪ್ಪ ಅಂದರೆ ಡಿಫಮೇಷನ್ ಕೇಸ್ ಹಾಕ್ತಾರೆ. ಅವರು ಫೈರ್ ಬ್ರ್ಯಾಂಡ್ ಅಂತೆ, ಆ ಬ್ರ್ಯಾಂಡ್ಗಳನ್ನ ಫೈರ್ ಮಾಡೋದು ನಾನೇ ಅಲ್ವಾ? ಅಷ್ಟಂತೂ ಹೇಳಬಲ್ಲೆ.
ನಿಮ್ಮ ಕೆಲಸ ನೋಡಿ ಅವ್ರಿಗೆ ನಿದ್ದೆ ಬರ್ತಿಲ್ಲ ಅಂತ ಹೇಳ್ತೀರಾ ಸರ್?
ಸರ್, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದೀನಿ. ನಾನೇನು ಅಂತ ನಗರಸಭೆ ZPTPಯಲ್ಲಿ ನೋಡಿ ಅಲ್ವಾ? ಸಿಂಬಲ್ ಮೇಲೆ ನಡೆಯೋ ಎಲೆಕ್ಷನ್ಗೆ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ. ಬೇರೆ ಚಿಕ್ಕ ಪುಟ್ಟ ಎಲೆಕ್ಷನ್ಗೆ, ಸಿಂಬಲ್ ಮೇಲೆ ನಡೆಯೋ ಎಲೆಕ್ಷನ್ಗೆ ನನಗೆ ಐಡಿಯಾ ಇಲ್ಲ, ನಾನು ಇನ್ವಾಲ್ವ್ ಆಗಲ್ಲ. ಕಾಂಗ್ರೆಸ್ ಸಿಂಬಲಲ್ಲಿ ನಡೆಯೋ ಎಲೆಕ್ಷನ್ನು ನಾನೇನು ಅಂತ ನೋಡಿ ಅಲ್ವಾ? ನಾನು ಎಲ್ಲ ರೀತಿ BJPಯವ್ರಿಗೆ ಹೇಳಕ್ಕೆ ಬರ್ತೀನಿ. ನನ್ನಲ್ಲಿ ಎಲ್ಲ ರೀತಿಯ ಶಕ್ತಿ ಇದೆ, ಯೋಚನೆ ಇದೆ. ಚುನಾವಣೆ ಗೆಲ್ಲೋದಕ್ಕೆ ಏನು ಬೇಕು? ಧೈರ್ಯ ಬೇಕು, ಜನ ಬೇಕು. ಧೈರ್ಯ ಜನ ನನ್ನ ಹತ್ರ ಇದೆ. ಅವ್ರ ಹತ್ರ ಧೈರ್ಯ ಜನ ಬಿಟ್ಟು ಇನ್ನೆಲ್ಲ ಇದೆ. ಅದು ನಮ್ಮ ಹತ್ರನೂ ಇದೆ. ಸೆಕೆಂಡ್ರಿ ಪಂಚಾಯತಿ ಸೀಟ್ ಕೇಳಿದ್ಯಲ್ಲ, ನೋಡೋಣ ಬಿಡು, ಸಪೋರ್ಟ್ ಮಾಡ್ತೀನಿ. Okay, thank you sir. ನಾನು ಪಾಪಿಗಳ ಬಗ್ಗೆ ಮಾತಾಡಲ್ಲ, ಬೇರೆ ಕೇಳಿ.
ಸರ್, ಗೃಹ ಸಚಿವರು ನಿನ್ನೆ ನಿಮ್ಮ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ರು, ಏನೆಲ್ಲ ಬೆಳವಣಿಗೆಗಳು?
ಒಂದು ಆದಷ್ಟು ಕಂಪ್ಯಾರಿಟಿವ್ಲಿ ಲಾಸ್ಟ್ 2 ಇಯರ್ಸಿಂದ ಚಿಕ್ಕಬಳ್ಳಾಪುರದಲ್ಲಿ ಕ್ರೈಮ್ ರೇಟ್ ಮೊದಲಿಗಿಂತ ಕಂಟ್ರೋಲಲ್ಲಿದೆ. ಮತ್ತು CC camera ಅಳವಡಿಕೆಯಲ್ಲಿ, ಲಾ ಆ್ಯಂಡ್ ಆರ್ಡರ್ ಕಂಟ್ರೋಲಲ್ಲಿ, ಟ್ರಾಫಿಕಲ್ಲಿ ನಾವು ಬೆಟರ್ ಇದ್ದೀವಿ. ಫ್ಲೆಕ್ಸ್ ಬ್ಯಾನ್ ಬಗ್ಗೆ ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ. ಒಂದು ಫ್ಲೆಕ್ಸು ಕಾಣಿಸ್ಲಿಲ್ಲ, ತಾವು ಗಮನಿಸಿರ್ಬೋದು. ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು ಬಂದಿದ್ರು, ನಾವು ಟೌನಲ್ಲಿ ಎಲ್ಲೂ ಫ್ಲೆಕ್ಸ್ ಹಾಕಿರಲಿಲ್ಲ. ಅದಕ್ಕೆ ಅವರು ಅಪ್ರಿಷಿಯೇಟ್ ಮಾಡಿದ್ರು. ನಾನು ತುಮಕೂರಲ್ಲಿ ಇದೇ ಥರ ಮಾಡಿದ್ದೀನಿ ಅಂತ. ಟೌನಲ್ಲಿ ನೋಡಿ, ನಾವು ಫ್ಲೆಕ್ಸ್ ಬ್ಯಾನ್ನ ಕಟ್ಟುನಿಟ್ಟಾಗಿ ಫಾಲೋ ಮಾಡಿದ್ದೀವಿ. ಮತ್ತು ಇನ್ನು ಮಿಕ್ಕಿದ್ದು ಏನಾಗಿದೆ, SP office ದೂರ ಇದೆ ಸರ್. ನಾವು ರಿಕ್ವೆಸ್ಟ್ ಮಾಡಿದ್ವಿ ಅಲ್ಲಿ ಬೇಡ ಅಂತ. ಅದಕ್ಕೆ ನಿನ್ನೆ ಒಂದು ಪ್ರಾಯೋಗಿಕ ಚರ್ಚೆ ಏನು ಅಂದರೆ, SP ಆಫೀಸ್ನ ಟ್ರೈನಿಂಗ್ ಸೆಂಟರ್ ಮಾಡಿ SP ಆಫೀಸ್ನ ಇಲ್ಲಿಗೆ ತರೋಣ ಅಂತ. ಎಲ್ಲಿಗ DSP office ಇದೆಲ್ಲ ಮೇಯ್ನ್ ಆ ಬಸ್ ಸ್ಟ್ಯಾಂಡ್ ಪಕ್ಕ ಅಲ್ಲೊಂದು 3 ಫ್ಲೋರ್ ಬಿಲ್ಡಿಂಗ್ ಕಟ್ಟಿ ಒಂದು 12ರಿಂದ 15 ಕೋಟಿ ವೆಚ್ಚದಲ್ಲಿ ಅಲ್ಲೊಂದು 2ನೇ ಅಥವಾ 3ನೇ ಫ್ಲೋರಲ್ಲಿ SP office ಮಾಡಿ ಅಲ್ಲೆಲ್ಲ ಡಿಪಾರ್ಟ್ಮೆಂಟ್ಸ್ ತಂದರೆ ಸಿಟಿಗೆ ಬರೋ ಜನ SP ಅವ್ರನ್ನ ಈಸಿಯಾಗಿ ಹೋಗಿ ಮೀಟ್ ಮಾಡ್ಬೋದು ಅಂತ ಪ್ರಸ್ತಾಪ ಸಲ್ಲಿಸಿದ್ವಿ. ಅದಕ್ಕೂ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅದು ಕಾರ್ಯರೂಪಕ್ಕೆ ಬರ್ಬೇಕು ಸರ್.
ಸರ್, ಸಂಸದರು ಶಾಸಕರ ಒಂದು ಆ ಹುದ್ದೆಗೆ ಬಹಳ ಹೆಚ್ಚಿನ ಗೌರವ ಕೊಟ್ಟಿದ್ದಾರೆ. ಸಂಸದರು ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಮಾನ್ಯ ಜನಪ್ರಿಯ ಶಾಸಕರು ಅಂತ ಹೇಳಿದ್ದಾರೆ ಅಂತ ನಗರಸಭಾ ಉಪಾಧ್ಯಕ್ಷರು ಹೇಳ್ತಾರೆ.
ನಾನು ನನ್ನ ಲೆವೆಲ್ ಅವ್ರ ಬಗ್ಗೆ ಕ್ವಶನ್ ಕೇಳಿದ್ರಿ. ನೆಕ್ಸ್ಟ್ ಕೇಳಿ.
ಸರ್, ಈಗ ಸಂತೆ ಮಾರ್ಕೆಟ್ ವಿವಾದ ಆಗಿದೆ. ಸೊ ಅವ್ರ ಪರವಾಗಿ ನಿಲ್ತೀರಾ ಅನ್ನೋ ಮಾತುಗಳು ಹೇಳಿದ್ದಾರೆ, ಏನು ಹೇಳ್ತೀರಾ ಸರ್?
ಸಂತೆ
ಸಂತೆ ಮಾರ್ಕೆಟ್
ಅಂಗಡಿ ಮಳಿಗೆ
ಅಂಗಡಿ
ಮಾರಾಟ ಬಗ್ಗೆ.
ಹರಾಜು 98 ನಗರಸಭಾ.
ಅಲ್ಲಪ್ಪ, ನಾನು ಹೇಳೋದು ಅಲ್ಲಿ 100 ಕುಟುಂಬ ಇದೆ. ಆ ಡೇಟ್ ಡಿಸೈಡ್ ಮಾಡೋದು ಯಾರು? ಅಧ್ಯಕ್ಷರು, ಉಪಾಧ್ಯಕ್ಷರು, ನಗರಸಭೆ. 16ನೇ ತಾರೀಕೇನೋ ಇದೆ. ನಗರಸಭೆ ಅವ್ರ ಕಂಟ್ರೋಲಲ್ಲಿದ್ದು ಅವ್ರು ನನ್ನ ಮೇಲೆ ಬ್ಲೇಮ್ ಮಾಡಿದ್ರೆ, ಫಾರೆಸ್ಟ್ ಲ್ಯಾಂಡ್ ಬರೋದು ಸಂಸದರಿಗೆ, ಅವ್ರು ನನ್ನ ಮೇಲೆ ಆರೋಪ ಮಾಡಿದ್ರೆ ಅಧ್ಯಕ್ಷರು ಅವ್ರದ್ದೇ ತಾನೇ ಕೋರಮ್ಮು, ಮಾಡಲಿ ಬಿಡಿ, ನಾವು ಬೇಡ ಅಂದ್ವಾ?
ಶಾಸಕರು ತಡೆ ಹಿಡಿತಾವ್ರೆ.
ನಾನು ತಡೆ ಹಿಡ್ದಿದ್ದೀನಿ, ಅದಕ್ಕೆ ಪ್ರೂಫ್ ಎಲ್ಲಿದೆ? ನನಗದ್ರ ಅವಶ್ಯಕತೆ ನನಗೇನಿದೆ? ನಾನು ತಡೆ ಹಿಡಿಬೇಕು ಅಂದರೆ 2 ವರ್ಷ ತಡೆ ಹಿಡಿತೀನಿ, ಹಂಗಿಲ್ಲ ಅಲ್ವಾ? ಏನಾದರೂ ಇನ್ನೊಂದು 2 ವರ್ಷನೋ 3 ವರ್ಷನೋ ತಡೆ ಹಿಡಿಬೇಕು ಅಂತ ಹೇಳಿದ್ರೆ ನಾನು ಮನಸ್ಸೇ ಮಾಡಿದ್ರೆ ತಡೆ ಹಿಡಿತೀನಿ. ನಾನು ನಗರಸಭೆಗೆ ಲಾಸ್ ಆಗಬಾರ್ದು, ನಗರಸಭೆಗೆ ರೆವಿನ್ಯೂ ಬರಬೇಕು ಅನ್ನೋದು ನನ್ನ ಆಸೆ ಕೂಡ.
ಸರ್, ಅಲ್ಲ, ಬಲಜಿಗ ಸಮುದಾಯ
ಸರ್, ಈಗ ಸಮಯ.
ಹರಾಜು ಆಗಬೇಕಲ್ಲ, ನಾನೇನು ಬೇಡ ಅಂತಿದ್ದೀನ?
ಅಲ್ಲ, ಬಲಜಿಗ ಸಮುದಾಯದವರು ಹೆಚ್ಚಾಗಿರೋದ್ರಿಂದ ಶಾಸಕರು ಅವ್ರ ಪರ ನಿಲ್ತವ್ರೆ ಅಂತ.
ನೋಡಪ್ಪ, ಒಂದು ತಲೆಯಲ್ಲಿ ಇಟ್ಕೊಳ್ಳಿ, ನಾನು SC ST ಪರ.
ಮಂಜಣ್ಣ.